ಹಾಯ್, ನಮಸ್ಕಾರ, welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಿಂದೆ ಒಂದು 2-3 ವಿಡಿಯೋಸ್ ಹಾಕಿದ್ದೆ, ಸೀರೆಯನ್ನ ಯೂಸ್ ಮಾಡಿಕೊಂಡು ಮಾಡಬಹುದಾದಂಥ ಪ್ರಾಡಕ್ಟ್ಸ್ಗಳ ವಿಡಿಯೋಗಳಾಗಿತ್ತು. ಆ ಎಲ್ಲ ವಿಡಿಯೋಸ್ ಅದೇನೋ ಗೊತ್ತಿಲ್ಲ, ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗ್ತಿದೆ, ಎಲ್ಲವೂ ಕೂಡ ವೈರಲ್ ಹೋಗ್ತಾ ಇದೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತು ಮತ್ತೊಂದು ಅದೇ ರೀತಿಯ ವಿಡಿಯೋವನ್ನ ತಗೊಂಡ್ ಬಂದಿದ್ದೀನಿ. ಏನು ಅಂದ್ರೆ ನೋಡಿ, ಈ ತರದ ಸೀರೆಗಳಿರುತ್ತಲ್ಲ, ಜಾರ್ಜೆಟ್ ಸೀರೆ ಅಂತ ಹೇಳ್ಬೋದು. ಥಿನ್ ಆಗಿರುತ್ತೆ ನೋಡಿ, ಡೈಲಿ ವೇರ್ಗೆ ಯೂಶಲಿ ಪ್ರಿಫರ್ ಮಾಡ್ತಾರೆ ಆ ಥರದ ಸೀರೆ ಇದು ಬಂದಿದೆ. ಹಾಗೆ ಈ ಥರದ್ದು ಬಂದಿದೆ. ಸೊ ಇದನ್ನೆಲ್ಲ ಅಂದ್ರೆ ವೇರ್ ಮಾಡಿ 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 ಬೇಜಾರು ಬಂದ್ಬಿಟ್ರೆ ಅದನ್ನ ಹಾಗೆ ಇಟ್ಟಿರ್ತೀವಲ್ವಾ. ಕೆಲವು ಸರಿ ಏನಾಗುತ್ತೆ, ಡೊನೇಟ್ ಮಾಡಬಹುದು, ಕೆಲವು ಸರಿ ನಾವೇ ನಮ್ಗೆ ಏನಾದರೂ ಒಂದು ಹೊಸ ಪ್ರಾಡಕ್ಟ್ ಅನ್ನು ಕೂಡ ಮಾಡ್ಕೊಳ್ಬಹುದು. ಇವತ್ತು ಅಂಥದೇ ಸೀರೆ. ಮತ್ತೆ ನೋಡಿ, ಈ ಕೈಯಲ್ಲಿ ಒಂದು ಇಟ್ಕೊಂಡಿದ್ದೀನಿ, ಇದೊಂದು ಶರ್ಟ್ ಪೀಸು. ಸೊ ಇದೊಂದು ಕಾಟನ್ ಶರ್ಟ್ ಪೀಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ, ಇದು ಕಾಟನ್ ಬಟ್ಟೆ ಆದ್ರೆ ನಮಗೆ ಹೊಲಿಯೋಕ್ಕೂ ಕೂಡ ತುಂಬಾನೇ ಈಸಿ ಆಗತ್ತೆ, ಮತ್ತೆ ಸ್ಟಿಚಸ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಎಂಡ್ ಪ್ರಾಡಕ್ಟ್ ಕೂಡ ಅಷ್ಟೇ ಫಿನಿಶಿಂಗ್ ಜೊತೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಈ ತರದ ಶರ್ಟ್ ಪೀಸ್ಗಳನ್ನು ಕೂಡ ನಾವು ಯೂಸ್ ಮಾಡಿ ರಜಾಯಿಗಳನ್ನ ಮತ್ತೆ ಬೇಬಿ ಕ್ವಿಲ್ಟ್ಗಳನ್ನ ಮಾಡ್ಕೊಳ್ಬಹುದು. ಶರ್ಟ್ ಪೀಸ್ಗಳು ಯೂಶಲಿ 2 ಮೀಟರ್ ಆ ರೀತಿ ಬರುತ್ತಲ್ವ, 2-2.5 ಮೀಟರ್ ಇರುತ್ತೆ. ಸೊ ರಜಾಯಿಗೆ ಸ್ವಲ್ಪ ಚಿಕ್ಕದಾಗಬಹುದು, ಹಾಗಾಗಿ ಬೇಬಿ ಕ್ವಿಲ್ಟ್ಗಳನ್ನ ಖಂಡಿತವಾಗಿ ನಾವು ಮಾಡ್ಕೊಳ್ಬಹುದು. ಇವತ್ತು ಅದೇ ರೀತಿಯಾದ ಒಂದು ಬೇಬಿ ಕ್ವಿಲ್ಟು ಮತ್ತೊಂದು ಮ್ಯಾಟ್ ಅನ್ನ ಹೇಗ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಳೆ ವಿಡಿಯೋಸ್ಗಳನ್ನೆಲ್ಲ ನಾನಿಲ್ಲಿ I card ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಆಡ್ ಮಾಡಿರ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಒಮ್ಮೆ ಚೆಕ್ ಮಾಡಬಹುದು. ಹಾಗಾದ್ರೆ ಬನ್ನಿ, ಹೆಚ್ಚು ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ.
ಇವತ್ತಿನ ಮೊದಲನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನು ಈಗಾಗಲೇ ಇಲ್ಲಿ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೀರೆಯಿಂದ 2 ಪೀಸಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೀವು ಬೇಕಿದ್ರೆ ಮೇಲ್ಗಡೆಗೆ ಒಂದು ಸೀರೆಯ ಬಟ್ಟೆ, ಹಾಗೆ ಕೆಳಗಡೆ ಮತ್ತೊಂದು ಸೀರೆಯ ಬಟ್ಟೆ ತಗೊಂಡ್ರೆ ಎರಡು ಸೈಡ್ಗೂ ಎರಡು ಫೇಸ್ ಆಗಿ ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ನಾನಿಲ್ಲಿ ಒಂದೇ ಸೀರೆಯನ್ನು ಕಟ್ ಮಾಡಿರೋದ್ರಿಂದ ಅದರಲ್ಲೇ ಎರಡು ಪೀಸಸನ್ನು ಸೇಮ್ ಸಿಮಿಲರ್ ಪೀಸಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದರ ಅಳತೆ 27 ಇಂಚು ಬೈ 27 ಇಂಚಿದೆ. ಹಾಗೆ ನಾನಿಲ್ಲಿ ಮಧ್ಯದಲ್ಲಿ ಸ್ಪಾಂಜ್ ಶೀಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ಇನ್ಯಾವುದಾದ್ರೂ ದಪ್ಪನೆಯ ಬಟ್ಟೆಯನ್ನು ಬೇಕಾದರೂ ಯೂಸ್ ಮಾಡಬಹುದು. ಅಥವಾ ಸೀರೆಯನ್ನೇ ಇನ್ನೊಂದು 2 ಲೇಯರ್ ಮಧ್ಯದಲ್ಲಿ ಇಟ್ಕೊಂಡ್ರೆ ಹಳೆ ಸೀರೆ ಯಾವುದಾದ್ರೂ ಇದ್ರೆ ಅದು ಕೂಡ ನಡೆಯುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ಸ್ಪಾಂಜ್ ಶೀಟು ಖಂಡಿತವಾಗಿ bag ಮೇಕಿಂಗ್ ಮೆಟೀರಿಯಲ್ಸ್ ಸಿಗೋ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ತಗೊಳ್ಬಹುದು. ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು 4 mm ಥಿಕ್ನೆಸ್ ಇರುವಂಥ ಒಂದು ಸ್ಪಾಂಜ್ ಶೀಟು. ಮತ್ತು ನಾನು bag ಮೇಕಿಂಗ್ ಮೆಟೀರಿಯಲ್ಸ್ ಬಗ್ಗೆನೇ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅಲ್ಲಿ ನೀವು ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಬಹುದು. ಈಗ ನಾನೇನು ಮಾಡ್ತೀನಿ, ಸ್ಪಾಂಜ್ ಶೀಟ್ ಇಟ್ಕೊಂಡಿದ್ನಲ್ಲ ಸೆಂಟರ್ನಲ್ಲಿ, ಅದೇ ರೀತಿ 4 ಕಡೆಗೂ ನಾನು ಪಿನ್ನನ್ನು ಹಾಕ್ಕೊಂಡು ಅದನ್ನು ಗಟ್ಟಿ ಮಾಡಿಕೊಂಡೆ. ಅದಾದಮೇಲೆ ಒಂದು ಸೈಡಿಂದ ಅಳತೆ ಮಾಡ್ತಾ ಹೀಗೆ 3-3 ಇಂಚಿಗೆ ಫಸ್ಟಿಗೆ ನಾನು ಮಾರ್ಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಅಡ್ಡವಾಗಿ ಕೂಡ ಮಾರ್ಕ್ ಮಾಡಿಕೊಂಡೆ, ಹಾಗೆ ಉದ್ದವಾಗಿ ಕೂಡ ಇದೇ ರೀತಿಯಾಗಿ 3-3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸಿರುವಂಥ ಸೈಜಲ್ಲಿ ನಾನು 3-3 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದೇ ಕ್ರಮ ಅನುಸರಿಸ್ಕೊಂಡು ನೀವು ಇನ್ನೂ ದೊಡ್ಡ ದೊಡ್ಡ ರಜಾಯಿಗಳನ್ನು ಕೂಡ ಮಾಡ್ಕೊಳ್ಬಹುದು. ಸೊ ನಾನಿಲ್ಲಿ ಬೇಬಿ ರಜಾಯಿ, ಬೇಬಿ ಕ್ವಿಲ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
ಸೊ ನೋಡಿ, ಇಲ್ಲಿ ನಾನು 3-3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಂತರ ಅದಕ್ಕೆ ಸ್ಟ್ರೇಟ್ ಲೈನ್ಸನ್ನು ಹಾಕೊಳ್ತಾ ಇದ್ದೀನಿ. ಈ ಥರ ಲೈನ್ಸನ್ನು ಹಾಕೊಂಡ್ಬಿಟ್ರೆ ನಮಗೆ stitching ಮಾಡಬೇಕಾದ್ರೆ ತುಂಬಾ ಈಸಿಯಾಗಿ ನಾವು ಸ್ಟ್ರೇಟ್ ಸ್ಟಿಚಸನ್ನು ಹಾಕೊಂಡು ಮತ್ತು ಫಿನಿಶಿಂಗ್ ನೀಟ್ ಬರೋ ರೀತಿಯಾಗಿ ಮಾಡ್ಕೊಳ್ಬಹುದು. ಹಾಗಾಗಿ ಒಂಚೂರು ಇಲ್ಲಿ ಪೇಷನ್ಸಿಂದ ಈ ಒಂದು ಲೈನ್ಸನ್ನು ಹಾಕೊಂಡ್ಬಿಟ್ರೆ ನಮಗೆ ಮುಂದಿನ ಕೆಲಸ ತುಂಬಾ ಈಸಿ ಆಗುತ್ತೆ. ಹಾಗೆ ನನ್ನ ಚಾನಲಲ್ಲಿ ಸುಮಾರು ಕ್ವಿಲ್ಟ್ಗಳನ್ನು ಮಾಡೋದನ್ನು ತೋರಿಸಿದ್ದೀನಿ, ಅದೆಲ್ಲ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಇಷ್ಟಪಡ್ತೀರಾ, ಹಾಗೆ ವ್ಯೂಸ್ ಕೊಟ್ಟಿದ್ದೀರಾ, ಅದಕ್ಕೆ ನಿಮಗೆಲ್ಲರಿಗೂ ಇಲ್ಲೇ ಒಂದು thanks ಅನ್ನು ಕೂಡ ಹೇಳ್ಬಿಡ್ತೀನಿ. ನೋಡಿ, ಈ ರೀತಿ ನಾನು ಎಲ್ಲ ಕಡೆಗೂ ಲೈನ್ಸನ್ನು ಹಾಕ್ಕೊಂಡು ಡ್ರಾ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ stitching ಪಾರ್ಟನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಸ್ಟಿಚ್ ಮಾಡಬೇಕಾದ್ರೆ ಒಂದು ತುದಿಯನ್ನು ಈ ರೀತಿಯಾಗಿ ಸ್ಟ್ರೇಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಅಡ್ಡವಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಒಂದು ಎಲ್ ಆಕೃತಿ, ಉಲ್ಟಾ ಎಲ್ ಆಕೃತಿಯಲ್ಲಿ stitching ಬರುತ್ತೆ, ಆ ರೀತಿಯಲ್ಲಿ ನಾವು ಮಾಡ್ಕೊಳ್ತಾ ಹೋಗಬೇಕು. ಅದಷ್ಟು ಮಾಡಿದಾದ ನಂತರ ನಾವು ಲೈನ್ಸ್ ಏನು ಹಾಕೊಂಡಿದ್ವಲ್ಲ ಅಲ್ಲಿ ಈ ರೀತಿ ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ನಾವು ಈಗಾಗಲೇ ಪಿನ್ಸನ್ನು ಹಾಕೊಂಡಿರೋದ್ರಿಂದ ಜಾಸ್ತಿ ಅದು ಸರಿಯೋದಿಲ್ಲ, ಹಾಗಾಗಿ ಆರಾಮಾಗಿ ನಾವು ಸ್ಟಿಚ್ ಮಾಡ್ಕೊಳ್ಬಹುದು. ಈಗ ನಾನು ಈ ಸ್ಟಿಚ್ ಮಾಡ್ತಾ ಮಾಡ್ತಾ ಉದ್ದನೆಯ ಸ್ಟಿಚಸನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಅಡ್ಡವಾಗಿ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ಈಗ ಅಡ್ಡವಾಗಿ ನಾನು ಆಲ್ರೆಡಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಲ್ಲ, ಅದೇ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಜಸ್ಟ್ ಸಿಂಪಲ್ ಆಗಿ ಒಂದು ಸ್ಟ್ರೇಟ್ ಸ್ಟಿಚ್ ಮಾತ್ರ ಇದಕ್ಕೆ ಬೇಕಾಗಿರೋದು. ಹಾಗಾಗಿ ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಟ್ರೈ ಮಾಡ್ಕೊಳ್ಬಹುದು. ಆಮೇಲೆ ನಿಮಗೆ ಕನ್ವೀನಿಯೆಂಟ್ ಅನ್ನಿಸ್ತು, ಕಂಫರ್ಟೇಬಲ್ ಇದ್ದೀರಾ ಅಂತಂದರೆ ದೊಡ್ಡ ದೊಡ್ಡ ರಜಾಯಿಗಳನ್ನು ಕೂಡ ಟ್ರೈ ಮಾಡ್ತಾ ಹೋಗ್ಬೋದು. ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ತಾ ಹೋದರೆ ಆರಾಮಾಗಿ ಸುಂದರವಾದಂಥ ರಜಾಯಿಗಳನ್ನು ನಾವು ಆರಾಮಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾನು ಅಡ್ಡವಾಗಿ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೇರೆ ಬೇರೆ ಶೇಪ್ಸ್ ಎಲ್ಲ ಬೇಕಾದ್ರೆ ಬರೋ ರೀತಿಯಾಗಿ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ಬಹುದು. ನೆಕ್ಸ್ಟ್ ಮತ್ತೆ ಆ ಥರದ್ದು ಯಾವಾಗಾದರೂ ಮಾಡಿದ್ರೆ ಮತ್ತೆ ವಿಡಿಯೋ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಕಂಪ್ಲೀಟಾಗಿ ನಾನು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದಾಯಿತು. ಹಾಗೆ ಸ್ಟಿಚ್ ಮಾಡ್ತಾ ಮಾಡ್ತಾ ಒಂಚೂರು ನಾನು ಸ್ಪಾಂಜನ್ನು ಎಕ್ಸ್ಟ್ರಾನೇ ತೊಗೊಂಡಿರ್ತೀನಿ, ಕಡಿಮೆ ಬೀಳೋದು ಬೇಡ ಅಂಥೇಳಿ. ಸ್ವಲ್ಪ ಜಾಸ್ತಿ ಇದ್ದರೆ ಕಟ್ ಮಾಡಿ ತೆಗಿಬೋದಲ್ವ, ಹಾಗಾಗಿ ನೋಡಿ ಇಲ್ಲಿ ಎಕ್ಸ್ಟ್ರಾ ಕಾಣ್ತಿರುವಂಥ ಎಲ್ಲ ಸ್ಪಾಂಜನ್ನು ತೆಗೆದ್ಬಿಟ್ಟು ಇವಾಗ ಇದನ್ನು ನೀಟ್ ಮಾಡ್ಕೊಳ್ತೀನಿ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಆಯಿತು. ನೆಕ್ಸ್ಟ್ ಇವಾಗ ಏನು ಕೆಲಸ ಅಂದರೆ ಇದಕ್ಕೆ ನಾವು ಪೈಪಿಂಗನ್ನು ಮಾಡಿ ಆ ರಫ್ ಎಡ್ಜಸ್ ಎಲ್ಲ ಏನಿದೆ ಅದು ಕಾಣಿಸ್ಬಾರ್ದು, ಹಂಗೆ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕಂಪ್ಲೀಟಾಗಿ ಕಾಟನ್ ಬಟ್ಟೆಗಳನ್ನೇ ಬಳಸಿದ್ದೀನಿ. ಸೊ ಈಗ ಕಾಟನ್ ಈ ಒಂದು ಬ್ಲೌಸ್ ಪೀಸನ್ನು ಏನು ಮಾಡ್ತೀನಿ, ಕರೆಕ್ಟಾಗಿ ಇಲ್ಲಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ಸೀದಾ ಮಾಡ್ಕೊಳ್ತೀನಿ. ಬಟ್ಟೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಇಲ್ಲಿ, ಹಾಗಾಗಿ ಅದಾದಮೇಲೆ ಇಲ್ಲಿ ಪ್ರತಿ 3-3 ಇಂಚಿಗೂ ಒಂದು ಮಾರ್ಕ್ ಮಾಡಿಕೊಂಡು ನಾನು ಇಲ್ಲಿ ತುಂಬ ಸಲ ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಉದ್ದುದ್ದ ಸ್ಟ್ರ್ಯಾಪ್ಸ್ ಬರಲಿ ಅಂತ ಹೇಳಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು 3-3 ಇಂಚಿಗೆ ಕಟಿಂಗ್ ಮಾಡಿಕೊಂಡು ನೋಡಿ ಇಲ್ಲಿ ರಜಾಯಿ ಏನು ಮಾಡ್ಕೊಂಡಿದ್ನಲ್ಲ ನಾಲ್ಕು ಕಡೆಗೂ ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡೋದು. ನೆಕ್ಸ್ಟು ನಾನು ನಿಮಗೆ stitching ಮಾಡೋದು ಕೂಡ ತೋರಿಸ್ತೀನಿ, ಹಾಗೆ ಕಾರ್ನರನ್ನು ಹೇಗೆ ಫಿನಿಶಿಂಗ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತೀನಿ.
ಮೊದಲನೇದಾಗಿ ಯಾವುದೇ ಒಂದು ಸೈಡಲ್ಲಿ ನಾವು ಫಸ್ಟಿಗೆ ಸ್ಟಿಚ್ಚನ್ನು ಹಾಕ್ತಾ ಹೋಗೋಣ. ಸೊ ಇಲ್ಲಿ ಒಂದು ಸೈಡಲ್ಲಿ ನಾನು ಈ ರೀತಿ ಸ್ಟ್ರೇಟಾಗಿ ಒಂದು 1/4 ಇಂಚ್ ಅಥವಾ ಅರ್ಧ ಇಂಚ್ ಆಗುವಷ್ಟು ಆ ಕಡೆ ಬಟ್ಟೆ ಬರಬೇಕು, ಆ ರೀತಿಯಾಗಿ ಇಟ್ಕೊಂಡು ಸ್ಟ್ರೇಟಾಗಿ ತುದಿವರೆಗೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡೆ. ಅದಾದಮೇಲೆ ನೋಡಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಕಂಪ್ಲೀಟ್ ಮೇಲಿಂದ ತುದಿವರೆಗೂ ಮತ್ತೊಮ್ಮೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡು ನಾನು ಒಂದು ಸೈಡನ್ನು ಇದನ್ನು ಕಂಪ್ಲೀಟಾಗಿ ಫಿನಿಶಿಂಗ್ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಒಂದು ಸೈಡು ಆಯಿತು, ಹಾಗೆ ಇನ್ನೊಂದು ಕಡೆಗೂ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ನೋಡಿ, ಎರಡೂ ಸೈಡ್ಸನ್ನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಉಲ್ಟಾ ಅಂದರೆ ಆಪೋಸಿಟ್ ಸೈಡ್ಸನ್ನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಈ ಒಂದು ಸೈಡ್ಸ್ ಏನಿರುತ್ತಲ್ಲ ಅಲ್ಲಿ ನಾನು ಸುಮಾರು 1 ಇಂಚ್ ಆಗುವಷ್ಟು ಬಟ್ಟೆ, 1-1.5 ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ತೊಗೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಡಿಗಡೆ ಬಟ್ಟೆ ಹೋಗಬೇಕು ಆ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಈ ರೀತಿ ತುದಿವರೆಗೂ ಹಾಕ್ಕೊಳ್ಬೇಕು. ಅಲ್ಲೂ ಕೂಡ ಎಕ್ಸ್ಟ್ರಾ ಆಗುವಷ್ಟು ಬಟ್ಟೆಯನ್ನು ಇಟ್ಕೊಂಡೇ ನಾವು ಕಟಿಂಗ್ ಮಾಡ್ಕೊಂಡಿರಬೇಕು. ಸೊ ಈ ಥರ ಮಾಡಿದರೆ ಒಳ್ಳೆ ಫಿನಿಶಿಂಗ್ ಬರುತ್ತೆ. ಈಗ ನಾನು ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಂಡೆ ನೋಡಿ ಈ ರೀತಿ. ಈಗ ಇದನ್ನು ಈ ಥರ ತಿರುಗಿಸ್ಕೊಳ್ಬೇಕು. ತಿರುಗಿಸ್ಕೊಂಡಾಗ ಏನಾಗುತ್ತೆ, ಈ ಕಾರ್ನರು ಆಟೋಮೆಟಿಕ್ಕಾಗಿ ಅಂದರೆ ನಮಗೆ ರೆಡಿ ಸಿಗುತ್ತೆ. ಈಗ ಇದನ್ನು ನೋಡಿ ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ಉಳಿದಿರುವಂಥ ಎರಡು ಸೈಡ್ಸನ್ನು ಈ ರೀತಿ ಸ್ಟಿಚ್ ಮಾಡಿಕೊಂಡು ಫಿನಿಶಿಂಗ್ ಮಾಡಿಕೊಂಡೆ ನೋಡಿ. ಫೈನಲ್ ಆಗಿ ಪ್ರಾಡಕ್ಟು ಈ ಥರ ಕಾಣಿಸ್ತಾ ಇದೆ. ನಿಮ್ಮ ಹತ್ರ ಇರುವಂಥ ಯಾವುದೇ ಸೀರೆಯನ್ನು ಬಳಸ್ಬೋದು ಅಥವಾ ಓಲ್ಡ್ ದುಪಟ್ಟವನ್ನು ಬಳಸ್ಬೋದು ಅಥವಾ ಇನ್ಯಾವುದೇ ಬಟ್ಟೆಯನ್ನು ಬಳಸ್ಕೊಂಡು ಈ ಥರದ ಪ್ರಾಡಕ್ಟನ್ನು ಆರಾಮಾಗಿ ನೀವು ಕೂಡ ಮಾಡ್ಕೊಳ್ಬೋದು, ಹಾಗೆ ಗಿಫ್ಟ್ ಕೂಡ ಮಾಡ್ಕೊಳ್ಬಹುದು. ನೋಡಿ, ಯಾವುದೇ ಹಂತದಲ್ಲಿ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕು ಮತ್ತು ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ನೋಡೋಣ. ಇವತ್ತಿನ ಎರಡನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನಿಲ್ಲಿ ಒಂದಷ್ಟು ಬಟ್ಟೆಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದೇ ಓಲ್ಡ್ ಸ್ಯಾರಿ ಇದ್ರೂ ಕೂಡ ಯೂಸ್ ಮಾಡ್ಕೊಳ್ಬಹುದು ಅಥವಾ ಬೇರೆ ಯಾವುದಾದ್ರೂ ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಳ್ಬಹುದು. ಇಲ್ಲಿ 5 ಬೈ 5 ಇಂಚಿಗೆ ಒಂದಷ್ಟು ಪೀಸಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದೇ ಅಳತೆಯಲ್ಲಿ ನಾನು ಹೇಳಿದ್ನಲ್ಲ ಸ್ಪಾಂಜ್ ಶೀಟ್ ಇದೆ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಡಿಗಡೆಗೆ ಒಂದು ಲೈನಿಂಗ್ ಬಟ್ಟೆ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಪೀಸಸನ್ನು ನಾನು ಮೂರು ಮೂರು ಏನು ಒಂದು ಸೆಟ್ ರೀತಿಯಾಗಿ ಮಾಡಿಕೊಂಡು ಮುಂಚೆನೇ ರೆಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನ ಈ ರೀತಿ 4 ಸೈಡ್ಸನ್ನು ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ಕಟ್ ಮಾಡಿ ಪೀಸಸನ್ನು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಸ್ಟಿಚ್ ಮಾಡೋದನ್ನು ಕೂಡ ನಿಮಗೆ ಇಲ್ಲಿ ಫಾಸ್ಟ್ ಪ್ರಾಸೆಸ್ಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಏನಿಲ್ಲ, ಜಸ್ಟು ನೀಟಾಗಿ ಒಂದು ಸ್ಟ್ರೇಟ್ ಸ್ಟಿಚ್ ಹಾಕ್ತಾ ಹೋಗೋದು. ಮತ್ತು ಒಂದೊಂದೇ ಒಂದೊಂದೇ ಪೀಸಸನ್ನು ಮಾಡೋದಕ್ಕಿಂತ ಈ ರೀತಿ ಒಟ್ಟೊಟ್ಟಿಗೆ ಒಂದೇ ಸೈಡ್ ಸ್ಟಿಚ್ ಹಾಕೋದು, ಆಮೇಲೆ ಮತ್ತೆ ಅದನ್ನು ತಿರುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಸೈಡು ಸ್ಟಿಚ್ ಹಾಕೋದು, ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಅಷ್ಟು ಪೀಸಸನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲವನ್ನ ಈಗ ಏನು ಮಾಡಬೇಕು ಅಂದರೆ ಒಂದ್ರ ಪಕ್ಕ ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ಈ ಥರ ಜೋಡಿಸ್ತಾ ಹೋಗಬೇಕು ನೋಡಿ. ಈ ರೀತಿಯಾಗಿ ಜೋಡಿಸ್ಕೊಂಡು ನಂತರ ಏನು ಮಾಡ್ತೀನಿ ಅಂದರೆ ಮೂರು ಮೂರು ಪೀಸಸನ್ನು ಒಟ್ಟೊಟ್ಟಿಗೆ ಸ್ಟಿಚ್ ಮಾಡಿಕೊಂಡು ಒಂದು ಲೈನ್ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಎಲ್ಲದಕ್ಕೂ ನಾನು ಮಾಡ್ಕೊಂಡು ಬಂದೆ. ಈಗ ಅದನ್ನೇನು ಮಾಡಬೇಕು ಅಂದರೆ ಮತ್ತೆ ಇಲ್ಲಿ ಈ ಪಕ್ಕಕ್ಕೆ ಜೋಡಿಸ್ಕೊಳ್ತಾ ಸ್ಟಿಚ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಮತ್ತೆ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ಖಂಡಿತವಾಗಿ ಇವಾಗ ಜೀನ್ಸ್ ಪ್ಯಾಂಟ್ ಎಲ್ಲ ಬರುತ್ತಲ್ವ, ತಿಕ್ ಬಟ್ಟೆ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈಗ ನಾನು ಒಂದು ಬೇಸ್ ಬಟ್ಟೆಯನ್ನು ತೊಗೊಂಡು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ನೋಡಿ, ಇಲ್ಲಿ ಒಂದು ಸೈಡ್ ಸ್ಟಿಚ್ ಮಾಡಿಕೊಂಡು ನಂತರ ಇದನ್ನು ಈ ಪೀಸನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಹಾಗೆ ಅದ್ರ ಪಕ್ಕಕ್ಕೆ ಈ ಒಂದು ಪೀಸನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಆ ಥರ ಒಂದ್ರ ಪಕ್ಕ ಒಂದು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಬೇಸ್ ಬಟ್ಟೆಗೆ ಒಂದು ಪಿಲ್ಲೋ ಕವರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬಟ್ಟೆ ಇದ್ರೂ ಕೂಡ ಅದನ್ನು ಯೂಸ್ ಮಾಡಿ. ಈಗ ನೋಡಿ, ಈ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ಎಕ್ಸ್ಟ್ರಾ ಪಿಲ್ಲೋ ಕವರ್ ಏನಿತ್ತು ಅದನ್ನು ಕಟ್ ಮಾಡಿ ತೆಗೆದೆ. ಈಗ ಪಿಲ್ಲೋ ಕವರಲ್ಲಿ ಎರಡು ಪಾರ್ಟ್ಸ್ ಇರುತ್ತಲ್ಲ, ಮತ್ತೊಂದು ಪಾರ್ಟನ್ನು ತೊಗೊಂಡು ಅದ್ರ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಒಂದು ಸ್ವಲ್ಪನೇ ಜಾಗ ಓಪನ್ ಬಿಟ್ಕೊಳ್ಬೇಕು. ಆ ರೀತಿಯಾಗಿ ಇಟ್ಕೊಂಡು ಕಂಪ್ಲೀಟ್ ಸ್ಟಿಚ್ ಮಾಡಿಕೊಂಡು ಇದನ್ನು ಸೀದಾ ಮಾಡಿಕೊಂಡೆ. ಸೀದಾ ಮಾಡ್ಕೊಂಡಿದ್ದಾದಮೇಲೆ ಅದು ಓಪನ್ ಜಾಗ ಏನಿತ್ತಲ್ವ ಅದನ್ನು ಹೀಗೆ ಕಾಲಿಂಚು ಒಳಗೆ ತಳ್ತಾ ಸುತ್ತಲೂ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು, ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇಷ್ಟು ಮಾಡಿಬಿಟ್ರೆ ನೋಡಿ, ಬ್ಯೂಟಿಫುಲ್ ಆದಂಥ ವೈಬ್ರೆಂಟ್ ಲುಕ್ ಇರುವಂಥ ಈ ಒಂದು ಮ್ಯಾಟು ರೆಡಿ ಆಗುತ್ತೆ. ನಾನಿಲ್ಲಿ ಪೀಸ್ ಪೀಸನ್ನು ಜೋಡಿಸೋದನ್ನು ಹೇಳಿದ್ದೀನಿ, ಬಟ್ ನೀವು ಸೀರೆಯನ್ನು ಇಡೀ ಸೀರೆಯನ್ನೇ ಒಂದೇ ಪೀಸಾಗಿ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇವತ್ತಿನ ಎರಡು ಪ್ರಾಡಕ್ಟ್ಸಲ್ಲಿ ನಿಮ್ಗೆ ಯಾವ ಪ್ರಾಡಕ್ಟು ಜಾಸ್ತಿ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಸೊ ನೋಡಿದ್ರಲ್ವಾ, ಇನ್ನೇನು ಬೇಡ ಅಂತ ಇಟ್ಟಿರುವಂತಹ ಬಟ್ಟೆಗಳಿಂದ ಹೇಗೆ ನಾವು ಹೊಸ ಪ್ರಾಡಕ್ಟ್ಸ್ನ ರೆಡಿ ಮಾಡ್ಕೊಳ್ಬೋದು ಅಂತ ಹೇಳಿ, ಶರ್ಟ್ ಪೀಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ದುಪಟ್ಟ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡಿ ಹೊಸ ಹೊಸ ಪ್ರಾಡಕ್ಟ್ಗಳನ್ನು ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಹೊಸ ಐಡಿಯಾದೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye bye.